Rocking Star Yash ಅವರ ಜಾನು ಮೂವಿ ಶೂಟಿಂಗ್ ಅಲ್ಲಾಗ್ಯದ ಗುಡ್ಡೆ. ನೀವೆಲ್ಲ ನೋಡ್ರಿ. ಈಗ ಸಾಂಗ್ ಶೂಟಿಂಗ್ ಆಗಿನ ಪ್ಲೇಸಿಗೆ ಬಂದಿದ. ಪೂರಾ ಲಾಸ್ಟ್ ಅದ ನೋಡ್ಬೇಕು ನೀವು. ಇದೇ ಪ್ಲೇಸ್ದಾಗ ಸಾಂಗ್ ಶೂಟ್ ಆಗ್ಯದ ನೋಡ್ರಿ. ಅಲ್ಲೇ ಬೀದರ್ ಉತ್ಸವ ಆಗಿತ್ತು. ಡಾಲಿ ಬಾಯ್ ಬಂದಿರೋ, ಕಿಚ್ಚ ಸುದೀಪ್ ಅವ್ರು ಬಂದಿರು, ಶಿವರಾಜ್ ಕುಮಾರ್ ಅಣ್ಣವ್ರು ಬಂದಿರು, ಎಲ್ಲರೂ ಬಂದಿರು ಇದೇ ಪ್ಲೇಸ್ದಾಗ.
ಇದರ ಉತ್ಸವನು ಇದೇ ಪ್ಲೇಸ್ದಾಗ ಆಗಿತ್ತು. Rocking Star Yash ಅವರ ಜಾನು ಮೂವಿ ಸಾಂಗ್ನು ಇದೇ ಪ್ಲೇಸ್ದಾಗ ಆಗ್ಯದ. ಎರಡು ರಿವೀಲ್ ಮಾಡ್ತಾ ನೋಡ್ರಿ ಸ್ಟೆಪ್ ಬೈ ಸ್ಟೆಪ್.
ನಾನು ನನ್ನ ಮಗಳನ್ನ ಎಷ್ಟು ಪ್ರೀತಿಸ್ತೀನಿ ಅಂತ ಹೇಳೋದ್ರಾಗ ಅರ್ಥ ಇಲ್ಲ. ಜೀವನದ ಒಂದು ಭಾಗ. ಆಕೆನ ಹಂಗೆ ಬೆಳೆಸೀನಿ ಹಿಂಗೆ ಬೆಳೆಸೀನಿ ಅಂತ ಹೇಳೋದ್ರಾಗೂ ಅರ್ಥ ಇಲ್ಲ. ಅದು ನನ್ನ ಜವಾಬ್ದಾರಿ. ಇಷ್ಟೆಲ್ಲ ಇದ್ರೂ ನನಗೂ ಹೇಳ್ದ ಕೇಳ್ದ ಮನೆ ಬಿಟ್ಟು ಹೋಗ್ಯಾಳ ಅಂದ್ರ ನಿನಗೂ ಆಕೆಗೂ ಏನಾದರೂ?
ಏ ಏನು ಸರ್ ನೀವು ಹಂಗೆಲ್ಲ ಏನಿಲ್ಲ ಸರ್. ಏನೋ ನಿಮ್ಮ ಮಗಳು ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ಕಷ್ಟದಲ್ಲಿದ್ಲು ಅಂತ ಮನೆವರೆಗೂ ಬಿಟ್ಟು ಹೋಗೋಣ ಅಂತ ಬಂದೆ ಸರ್, ಅಷ್ಟೇ ಸರ್, ಏನೂ ಇಲ್ಲ ಸರ್.
ಮತ್ತ್ಯಾಕೆ ಮನೆ ಬಿಟ್ಟು ಹೋಗಿದ್ಲು?
ಸರ್, ನಾನು ನಿಮ್ಮ ಮುಂದೆ ತುಂಬ ಚಿಕ್ಕವನು, ಆದರೂ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ ಸರ್. ನೀವು ನಿಮ್ಮ ಮಗಳನ್ನ ತುಂಬ ಇಷ್ಟಪಡ್ತೀರಾ, ತುಂಬ ಪ್ರೀತಿಯಿಂದ ತುಂಬ ಚೆನ್ನಾಗಿ ಸಾಕಿದ್ದೀರಾ, ಓಕೆ.
ಇಲ್ಲಿ ತನಕ ನೋಡ್ರಿ, ಇಲ್ಲ ಇದಿಷ್ಟು ಕ್ಲಿಪ್ಸ್ಗಳು ಹೊರಗೆ ಕೋಟೆ ಹೊರಗ ಶೂಟಿಂಗ್ ತೆಗ್ದಿಂದವ ನೋಡ್ರಿ. ಈಗ ಒಳಗೆ ನಡ್ದಿದೇವು, ಒಳಗೆ ಯಾವ್ಯಾವ ಪ್ಲೇಸ್ಗಳು ಅವ ಅಂತ ನಾನು ನಿಮಗೆ ತೋರಿಸ್ತಾ.
ಬೀದರ್ ಕೋಟೆದ ನಾವು ಈಗ ಜಸ್ಟ್ ಎಂಟರ್ ಆಗಿದ್ದೇವೆ. ಎಂಟರ್ ಆಗಿ ಇದು ಗೇಟ್ ಅದ, ಮೇನ್ ಗೇಟ್ ಅದ ನೋಡ್ರಿ. ಇಲ್ಲಿ ಏನೇನ್ ಅದ ಪ್ಲೇಸ್ ನೋಡಪ್ಲೆ ಅಂದ್ರ ಪೂರ ಅಷ್ಟೇ. ಏನೇನ್ ಅದ ಅಂದ್ರ ರಂಗಿನ ಮಾಲ ಅಂತ ಒಂದದ, ಪ್ರವಾಸಿ ಮಾಹಿತಿ ಮಂದಿರ ಅಂತದ. ಇಲ್ಲಿ ಏನೋ ಒಳ್ಳೆ ಒಳ್ಳೆ ಹಿಂದಕ್ಕಿಂತ ರಾಜ್ಯಗಳೆಲ್ಲ ಇಲ್ಲಿ ಆಳ್ವಿಕೆ ಮಾಡಿದಂತ ಸ್ಥಳಗಳು ಅವ, ಎಲ್ಲವ ತೋರಿಸ್ತಾನ.
ಹಿಂದಿನ ಕಾಲದ ರಾಜರುಗಳೆಲ್ಲ ಬಳಸಿದ ಶಸ್ತ್ರಾಸ್ತ್ರಗಳನ್ನು ಇಲ್ಲಿ ಸಂಗ್ರಹ ಮಾಡಿಟ್ಟಿದ್ದರು. ಸೊ ನಾವು ಇಲ್ಲಿ ನೋಡೋಕ್ಕೆ ಬಂದಿದ್ದೇವೆ ನೋಡ್ರಿ. ಕ್ರಿಸ್ತ ಪೂರ್ವ ಕ್ರಿಸ್ತ ಶಕದಾಗ ಎಲ್ಲ ಇದ್ದಿನ ಯಾವ್ಯಾವ ಊರಾಗ ಎಂತ ಎಂತ ಕಲ್ಲುಗಳು ಇದ್ದೀವು ಅಂತ ಇಲ್ಲಿ ಸಂಗ್ರಹ ಮಾಡಿಟ್ಟಾರ ನೋಡಿ.
ಬೀದರ್ ಕೋಟೆ ಒಳಗೆ ಬಂದಿದ್ದೇವೆ. ಇಲ್ಲಿ ಬರ್ತಿವಿ ಇವು ನಿಮ್ಗೆ ನಾವು ನೋಡ್ದೇವು ಪ್ಲೇಟ್ಗಳು ಕಾಣತ್ತವ. ಈ ಪ್ಲೇಟ್ಗಳು ತೋರಿಸ್ರಿ ನೀವು. ಇವು ಯಾವ ಪ್ಲೇಟ್ಗಳು ಅಂದ್ರೆ ಚೀನಾದವನು ಅಂತ ನೋಡ್ರಿ. ನಮಗ ಚೀನಾದ ಪ್ಲೇಟ್ ಈಗ ಒಂದು ನೋಡಕ್ಕೆ ಸಿಗಲ್ಲ, ಬಟ್ ಈ ಕೋಟೆದಾಗ ಸಂಗ್ರಹ ಮಾಡಿರ್ತಾರ ನೋಡ್ಬೇಕು. ಇವು ಪ್ಲೇಟ್ಗಳು ತೋರಿಸಿಲ್ಲ. ಬೀದರ್ ಕೋಟೆದಾಗ ಹಿಂದಿನ ಕಾಲದಾಗ ರಾಜರುಗಳೆಲ್ಲ ಹೋರಾಡಿದ್ದು ಕತ್ತಿ ಮತ್ತು ಕಟಾರಿಗಳು ಇಲ್ಲ ಅವ. ನಾ ನಿಮಗೆ ತೋರಿಸ್ಲತ್ತಿದ್ದೆ ನೋಡ್ರಿ. ಪೂರ ಲಾಸ್ಟ್ ಇದು ನೋಡ್ರಿ, ತಲ್ವಾರ್ ಅದ. ಮತ್ತು ಇಲ್ಲಿ ಬಿ ಅವ, ಇಲ್ಲಿ ಬಿ ಅವ. ಪೂರ ಲಾಸ್ಟ್ ಇಲ್ಲಿ ಏನೇನವ ಅಂತ ನಿಮಗೆ ತೋರಿಸ್ತಾ ನೋಡ್ರಿ. ಇಲ್ಲೂ ಅವ, ಇಲ್ಲವ, ಮತ್ತು ಇಲ್ಲೂ ತಲ್ವಾರ್ ಅವ. ಹಿಂದಕ್ಕಿನ ತಲ್ವಾರ್ಗಳು ಅವ ನೋಡ್ರಿ. ಹಿಂದಕ್ಕಿನ ರಾಜರೆಲ್ಲ ಹೋರಾಡಿಂದ ಎಲ್ಲ ತಲ್ವಾರ್ಗಳು ಇಲ್ಲಿ ಶೋ ಆಗ್ಲತ್ತವ.
ಇದಿಷ್ಟು ಕ್ಲಿಪ್ಸ್ಗಳು ಬೀದರ್ ಕೋಟೆ ಒಳಗಿಂದ ಇದ್ದೀವಿ ಪ್ರವಾಸಿ ಮಂದಿರದಾಗಿಂದು. ಈಗ ಬೇರೆ ಕಡೆ ಬಂದಿದ್ದೀವಿ. ಇಲ್ಲಿ ನೋಡ್ರಿ, ಇಲ್ಲೊಂದು ವಿಶಿಷ್ಟ ಸ್ಥಳ.
ಹಿಂದಕ್ಕಿನ ಕಾಲದಾಗಿನ ಜೈಲ್ ಅದ ನೋಡ್ರಿ. ಈಗ ನೀವು ಎಲ್ಲ ಜೈಲ್ಗಳು ನೋಡ್ತಾ ಇರ್ಬೋದು, ಬಟ್ ಬೀದರ್ ಕೋಟೆದಾಗ ಬಂದಿದ್ದೀವಿ. ಜೈಲ್ ನೋಡಿಲ್ಲ ಅಂದ್ರೆ ಎಲ್ಲ ತೋಲ್ ಪರೇಶಾನ್ ಆಯ್ತದ. ಜೈಲ್ ನೋಡಕ್ಕೆ ನಿಮಗೆ ತಂದಿದ್ದೆವು. ಕೈದಿಗಳೆಲ್ಲ ಇಲ್ಲೇ ಕುಂತಿ ಊಟ ಅದು ಮಾಡ್ತಿದ್ರು ಅಂತ ಹಿಂದಕ್ಕೆ. ಈಗಿಲ್ಲ, ಈಗೆಲ್ಲ ಎಲ್ಲ ಸಿಸ್ಟಮೆಟಿಕ್ ಆಗ್ಯಾವ. ಹಿಂದಕ್ಕಿಂದ ಅದ ನೋಡ್ರಿ, ಅವರೆಲ್ಲ ಕುಂತು ಊಟ ಅದು ಮಾಡೋ ಪ್ಲೇಸು. ಇಲ್ಲಿ ತೋಲ್ ಅವ ಹಿಂಗೆ ಪ್ಲೇಸ್ಗಳು. ಈ ಕಡೆ ಬರ್ರಿ, ಇಲ್ಲಿ ತೋರಿಸ್ಕ ನಿಮಗ ಪೂರಾ. ಆ ಕಡೆದು ಈ ಕಡೆಗೆ ಏನಂದ್ರೆ ಜೈಲ್ ಅದ. ಇಲ್ಲಿ ಬಿ ನೋಡ್ರಿ, ಇಲ್ಲಾಗ ಪೂರಾ ಮತ್ತು ಅಲ್ಲಿ ಒಳಗದ. ಒಲ್ಲಿ ಮತ್ತ ಮಂಕೋತಿರಂತ ಅಲ್ಲಿ ಒಳಗೆ ಊಟ ಇಲ್ಲಿ ಮತ್ತು ಅಲ್ಲಿ ಒಳಗೆ ರೂಮ್ಗಳು ಇದ್ದೀವಂತ ಮಂಕೊಳಕ್ಕೆ ಕೈದಿಗಳಿಗೆ.
ಸೋಲಕಂಬ ಮಸೀದಿ ಅಂತ ನೀವು ಕೇಳಿರ್ಬೇಕು, ಬಟ್ ಇದೇ ಅದ ನೋಡ್ರಿ ಅದು ಸೋಲಕಂಬ ಮಸೀದಿ. ಇಲ್ಲಿ ಒಂದು ಯಶ್ ಬಾಸ್ ಅವರು ಸಾಂಗು ಶೂಟ್ ಆಗಿಂದ ಇಲ್ಲಿ ಬಿ ಅರ್ಧ ಪ್ಲೇಸ್ ಅದ ನೋಡ್ರಿ ನೋಡ್ರಿ.
ಬೀದರ್ ಕೋಟೆದ ಮ್ಯಾಲ್ ಬಂದಿದ್ದೇವ್ ನೋಡ್ರಿ, ಪೂರಾ ಇದೇ ಲಾಸ್ಟ್ ಅದ. ಬೀದರ್ ಕೋಟೆ ಇದು ಏನಿಲ್ಲ ಅಂದ್ರೆ ತೋಲ್ ದೂರ ಅದ, ಅಲ್ಲಿ ತನಕ ಅದ ಪೂರಾ ಬಾರ್ಡರ್. ಆ ಕಡೆಯಿಂದ ಈ ಕಡೆ ಬಾರ್ಡರ್ ಅದ. ಇಲ್ಲಿ ಎಲ್ಲ ಇವ್ರ ಅಣ್ಣದಿರೆಲ್ಲ ನೋಡಕ್ ಬಂದಾರ. ನೋಡಕ್ಕೆ ಬಂದಿರಿಲ್ಲ ಅಣ್ಣ? ಹಾ, ಬೀದರ್ ಕೋಟೆ ನೋಡಕ್ ಬಂದಾರ ಇವರೆಲ್ಲ. ಟೂರಿಸ್ಟ್ಗಳೆಲ್ಲ ಬರ್ತಾರೆ, ಎಲ್ಲ ದೂರ ದೂರ ಬೇರೆ ದೇಶದಿಂದ ಬರ್ತಾರೆ. ಬಟ್ ನಮ್ದು ಆಜು ಬಾಜುನೇ 20-30 ಕಿಲೋಮೀಟರ್ ಊರು ಇರ್ತದ. ನಾವ್ ಹೆಂಗ್ ಅಂತೀವಿ ಅಂದ್ರೆ, ಏ ನೋಡಿಂದೆ ಅದಂತ ನೋಡ್ಬೇಕು, ಬ್ಯಾರೆ ಅದ. ನೀ ಈಯತನ ವಿಡಿಯೋ ಪೂರಾ ತೋರಿಸಿದೆವು, ಎಂಡಿಂಗ್ ಅದ ಪೂರಾ. ಮ್ಯಾಲ್ ಬಂದು ನಿಂತಿದ್ದೆವು. ಇಲ್ಲಿ ತೋಪ್ ಅದ ನೋಡ್ರಿ, ಹಿಂದಕ್ಕಿಂದ ಗೋಲಿ ಹಾಕಿ ಕುಡಿಯೋದು ಇದೆ. ಅವಲ್ ಕುಂತಾನ ನೋಡ್ರಿ ರಜನಿಕಾಂತ್ ಕಲಾ ಅವರು. ಇದೇ ಅದ ಪೂರಾ ಲಾಸ್ಟ್ ಅದ. ಇಲ್ಲಿ ಇನ್ನ ಮನೆಗಳು ಅದು ಅವ ಅಲ್ಲಿ. ಸೊ ಇಲ್ಲಿ ಮ್ಯಾಲ್ ಬಂದಿದ್ದೇವು, ಅಲ್ಲಿ ಎಲ್ಲ ಕಾಣತ್ತದ ನೋಡ್ರಿ ನಿಮಗೆ. ಬೀದರ್ ಕೋಟೆನೇ ಅದ ಅದು ಎಲ್ಲ. ಅಲ್ಲಿ ಎಲ್ಲ ತೋಲ್ ದೊಡ್ಡದ ಅದು ಪೂರಾ. ನೋಡ್ಬೇಕಂದ್ರೆ ಇಲ್ಲಿಂದ ಅಲ್ಲಿ ತನ ಅದು ಎಷ್ಟು ಕಿಲೋಮೀಟರ್ ಅದನೋ, ಕಿಲೋಮೀಟರ್ ಬಿ ಹೇಳಪ್ಲೇ ಇಲ್ಲ ಹಾಕು. ಪೂರಾ ಅಲ್ಲಿ ತನ ಅದು ಬಾರ್ಡರ್ ಕಾಣತ್ತದ ನೋಡ್ರಿ. ಪೂರಾ ಅಲ್ಲಿ ತನಕ ಅದ ಅದು. ಎಷ್ಟು ಕಿಲೋಮೀಟರ್ ಅದನೋ ಗೊತ್ತಾಗಲ್ಲ ನೋಡ್ರಿ. ಇಲ್ಲಿ ಎಲ್ಲ ಅವ್ರಿಬ್ಬರು ಅಣ್ಣದೇರ್ ಕುಂತಾರ, ಅವ್ರಿಬ್ಬರು ಸಪೋರ್ಟ್ ಮಾಡ್ರಿ ಹೇಳ್ತಾನ. ಅವ್ರೇ ಹೇಳಕೋತ ಬಂದಾರ ನೋಡ್ರಿ ಅವ ಅಣ್ಣ ಹೇಳ್ಯಾನ. ಮತ್ತ ಇನ್ನೊಬ್ಬರು ಒಲ್ಲೊಬ್ರು ಕುಂತಾರ ನೋಡ್ರಿ. ಈಸ್ ಮಂದಿ. ಮತ್ತ್ ಇವ್ರು ರಜನಿಕಾಂತ್ ಅವ್ರು ಫುಲ್ ಸಪೋರ್ಟ್, ಅವ್ರು ಕರ್ಕೊಂಡ್ ಬಂದಾರ ನೋಡ್ರಿ. ಇವತ್ತು ಬಂದಿದ ಅಂತ ಹೇಳಿದ, ಜಸ್ಟ್ ಬಂದಿದ ಅಂದ್ರೆ ಇಸ್ ನಾಲ್ಕೈದು ಮಂದಿ ಬಂದು ಬಾ ತೋರಿಸ್ತಾ ಅಂತ ಹೇಳ್ಯಾರ. ಇಸ್ ಮಂದಿ ಬಂದಿದ್ದೆವು. ಇದು ಮ್ಯಾಲಿನ ಪ್ಲೇಸ್ ಅದ ನೋಡ್ರಿ ಪೂರಾ. ಕೋಟೆದು ಹಿಂದದ. ಕೋಟೆ ತೋಲ್ ದೊಡ್ಡದ. ಒಂದಿನ ಬಂದ್ ನೋಡ್ರಿ, ಎಕ್ಸ್ಪೀರಿಯನ್ಸ್ ಆಯ್ತು. ಜರ ಬಿಸಿಲು ಅದ ಹಂಗ ಕಾಣತದ. ಒಂದ್ ಛತ್ರಿ ತಗೊಂಡ್ ಬಂದಿ ನೋಡ್ರಿ. ಎಲ್ಲರು ಬಂದಿರಿಲ್ಲ ಅಣ್ಣ ನೋಡಕ್ಕೆ? ಇವ್ರು ಬಿ ಬಂದಾರ ನೋಡ್ರಿ, ನೋಡಕ್ಕೆ ಬಂದಾರ ನೋಡ್ರಿ. ಓಕೆ.